ಎಲ್ಲರಿಗೂ ನಮಸ್ತೆ ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ ಶತ್ರುನಾಶ ದೋಷ ನಿವಾರಣೆಗೆ ಆಂಜನೇಯ ಹಾಗೂ ರಾಘವೇಂದ್ರ ಮಂತ್ರಗಳನ್ನು ಜಪಿಸಿ ಹಿಂದೂ ಧರ್ಮದಲ್ಲಿ ಮಂತ್ರಗಳು ದಿವ್ಯ ಶಕ್ತಿಯನ್ನು ಹೊಂದಿದೆ ಪಂಚಮುಖಿ ಆಂಜನೇಯ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಂತ್ರಗಳ ಜಪವು ಭಕ್ತರಿಗೆ ಸಂಪತ್ತು ಆರೋಗ್ಯ ಮತ್ತು ರಕ್ಷಣೆಯನ್ನು ಒದಗಿಸುತ್ತದೆ ಈ ಮಂತ್ರಗಳನ್ನು ಸರಿಯಾಗಿ ಶ್ರದ್ಧೆಯಿಂದ ಜಪಿಸಿದರೆ ಜೀವನದಲ್ಲಿ ಸಮೃದ್ಧಿ ಶಾಂತಿ ಮತ್ತು ದೋಷ ನಿವಾರಣೆ ಸಾಧ್ಯವಾಗುತ್ತದೆ ಪಂಚಮುಖಿ ಆಂಜನೇಯ ಆರಾಧನೆಯು ಐದು ದಿವ್ಯ ಒಳಗೊಂಡಿದೆ ಇದರಿಂದ ಒಂದೇ ದೇವರ ಪೂಜೆಯಿಂದ ಐದು ದೇವತೆಗಳ ಆಶೀರ್ವಾದವನ್ನು ಪಡೆಯಬಹುದು ಈ ಐದು ಮುಖಗಳು ವಿಭಿನ್ನ ಗುಣವನ್ನು ಪ್ರತಿನಿಧಿಸುತ್ತವೆ ಪಂಚಮುಖಿ ಆಂಜನೇಯನ ಐದು ಮಂತ್ರಗಳನ್ನು ಪ್ರತಿದಿನ ಬೆಳಗ್ಗೆ ಶುದ್ಧವಾದ ಪೂಜಾ ಕೋಣೆಯಲ್ಲಿ ರಾಮನ ನಾಮವನ್ನು ಹದಿನೆಂಟು ಅಥವಾ ಇಪ್ಪತ್ತೆಂಟು ಬಾರಿ ಜಪಿಸಿ ನಂತರ ಎಂಟು ಬಾರಿ ಜಪಿಸಬೇಕು ಈ ಮಂತ್ರಗಳು ಶೀಘ್ರ ಫಲಿತಾಂಶವನ್ನು ಒದಗಿಸುತ್ತವೆ ಒಂದು ಆಂಜನೇಯ ಮಂತ್ರ ಓಂ ನಮೋ ಭಗವ ಪಂಚಮುಖಯ ಪೂರ್ವಕಪೀಮುಖೇ ಸಕಲಶತ್ರು ಸಂಹಾರಾಯ ಸ್ವಾಹ ಎರಡು ಮಂತ್ರ ಓಂ ನಮೋ ಭಗವತೆ ಪಂಚವದನಾ ದಕ್ಷಿಣಮುಖೆ ಕರಾಳವದನಾ ನೃಸಿಂಹಾಯ ಸಕಲಭೂತ ಪ್ರೇತ ಬ್ರಹ್ಮದನಾ ಸ್ವಾಹ ಮೂರು ಮಂತ್ರ ಓಂ ನಮೋ ಭಗವತೆ ಪಂಚವದನಾ ಪಶ್ಚಿಮ ಮುಖೇ ಗರುಡಾ ಸಕಲವಿಷಾಯ ಸ್ವಾಹ ನಾಲ್ಕನೇ ಮಂತ್ರ ವರಹಮಂತ್ರ ಓಂ ನಮೋ ಭಗವತೆ ಪಂಚವದನಾಖೇ ಆದಿವರಾಹ ಸಕಲ ಸಂಪತ್ಕರಾ ಸ್ವಾಹ ಐದನೇ ಮಂತ್ರ ಹಯಗ್ರೀವ ಮಂತ್ರ ॐ नमो भगवते पंचवदनाय ऊर्ध्वमुखे हयग्रीवाय जनवशीकरणाय स्वाहा श्री श्रीराघवेन्द्रस्वामिल स्तोत्रवु ಭಕ್ತರಿಗೆ ಸಂಪತ್ತು ಸಮೃದ್ಧಿ ಮತ್ತು ಆರೋಗ್ಯವನ್ನು ಒದಗಿಸುವ ಶಕ್ತಿಯನ್ನು ಹೊಂದಿದೆ ಈ ಸ್ತೋತ್ರವನ್ನು ಪ್ರತಿದಿನ ಶ್ರದ್ಧೆಯಿಂದ ಜಪಿಸಿದರೆ ಗುರುರಾಜರ ಕೃಪೆಯಿಂದ ಎಲ್ಲ ಮನೋಕಾಮನೆಗಳು ಈಡೇರುತ್ತವೆ ರಾಘವೇಂದ್ರ ಸ್ತೋತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪ ನಮತಾಂ ಕಾಮಧೇನವೇ अपादमौलिपयरं तं गुरुणाम् आकृतिं स्मरेत् तेन विघ्नां प्रणशन्ती सिन्ध्यन्ति च मनोरताम् श्री वैष्णवेन्दिवरेन्दवे श्रीराघवेन्द्रगुर्वे नमो अत्यन्तदयालवे ಮುಕ್ಕೋಪಿ ಯತ್ನಸಾಧನ ಮುಕುಂದಶಯನಾ ರಿಕ್ಕೋ ತಮಾಶ್ರಯೇ ಶ್ರೀ ರಾಘವೇಂದ್ರಾಯ ನಮಃ ಶ್ರೀ ಕೃಷ್ಣಾರ್ಪಣಮಸ್ತು ಪಂಚಮುಖಿ ಆಂಜನೇಯನ ಮಂತ್ರವನ್ನು ಜಪಿಸುವ ಮೊದಲು ರಾಮನ ನಾಮವನ್ನು ಹದಿನೆಂಟು ಅಥವಾ ಇಪ್ಪತ್ತೆಂಟು ಬಾರಿ ಜಪಿಸಿ ಆನಂತರ ಐದು ಮಂತ್ರಗಳನ್ನು ಒಂದೊಂದಾಗಿ ಎಂಟು ಬಾರಿ ಜಪಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಪೂರ್ಣವಾಗಿ ಒಮ್ಮೆ ಜಪಿಸಿ ಈ ಜಪವನ್ನು ಬೆಳಗ್ಗೆ ಶುದ್ಧವಾದ ಪೂಜಾ ಕೋಣೆಯಲ್ಲಿ ಮಾಡುವುದರಿಂದ ಶತ್ರುನಾಶ ದೋಷ ನಿವಾರಣೆ ಆರೋಗ್ಯ ಸಂಪತ್ತು ಮತ್ತು ವಿದ್ಯೆಯಲ್ಲಿ ಯಶಸ್ಸು ದೊರೆಯುತ್ತದೆ ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ ಅಲ್ಲಿವರೆಗೂ ಧನ್ಯವಾದ